ಕಣ್ಣು ಮುಂದೆ ಇರುವುದಲ್ಲ ಕಾಣ್ತದೆ ಆದ್ರೆ ಇದು ಬೆಳಕಲ್ಲ ದರ್ಶನ ನೀವೇನ್ ಮಾಡ್ತೀರಲ್ಲ ಏನಿದೆ ಇದ್ರಲ್ಲಿ ಮಾಡಿದ್ರೆ ಈಗ ಆಟೋ ಬೇಕಾ ಕೆಳಗಡೆ ಬಿದ್ದಾದ್ಮೇಲೆ ಕೆಳಗಡೆ ಬಿದ್ದಾದ್ಮೇಲೆ ನಿಮ್ಗೆ ರಾಪಿಡೋ ಇಂದ ಆಟೋ ಬೇಕು ನಿಮ್ಗೆ ಇಲ್ಲ ಅಂದ್ರೆ ರಾಪಿಡೋನೇ ಬೇಕು ನಿಮ್ಗೆ ಟೂ ವೀಲರ್ ನೀವೇನ್ ಮಾಡ್ತೀರಲ್ಲ ಏನಿದೆ ಇದ್ರಲ್ಲಿ ಈಗ ಬುಕ್ ಮಾಡಿದ್ರೆ ಈಗ ಆಟೋ ಬೇಕಾ ಕೆಳಗಡೆ ಬಿತ್ತಾದ್ಮೇಲೆ ಕೆಳಗಡೆ ಬಿತ್ತಾದ್ ಮೇಲೆ ನಿಮ್ಗೆ ರ್ಯಾಪಿಡೋ ಇಂದ ಆಟೋ ಬೇಕು ನಿಮ್ಗೆ ಇಲ್ಲಾಂದ್ರೆ ರ್ಯಾಪಿಡೋ ಒನೆ ಬೇಕು ನಿಮ್ಗೆ ಟೂ ವೀಲರ್ ಇಲ್ಲಿ ಬೆಂಗಳೂರಲ್ಲಿ ಹೆಂಗಾಗ್ಬಿಡಿದೆ ಅಂತಂದ್ರೆ ಬೆಂಗಳೂರಲ್ಲಿ ಬಾಡಿಗೆ ಹೊಡಿಯೋದು ಬರೀ ಆಟೋ ಡ್ರೈವರ್ಸು ಅವ್ರ ಕೈಗೆ ಇಡೀ ಸರ್ಕಾರ ವ್ಯವಸ್ಥೆಯನ್ನು ಕೊಟ್ಟೋ ರೀತಿನಲ್ಲಿ ಈ ಆಟೋ ಡ್ರೈವರ್ಸು ರ್ಯಾಪಿಡೋ ಅಲ್ಲಿ ಹೋಗ್ಬೇಕಾರೆ ಬಿದ್ದು ಹೋಗಿದ್ದಾರೆ ಆಯ್ತಪ್ಪ ನನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬಿದ್ದು ಹೋದ್ರೆ ಅದನ್ನ ಕೇಳಕ್ಕೆ ಅದನ್ನ ಅವ್ರು ಚಾಯ್ಸ್ ಮಾಡಿದರೆ ಟೂ ವೀಲರ್ ಹೋಗ್ಬೇಕು ಅಂತ ಅವ್ರಿಗೆ ಏನು ಮೀಟರ್ ಹಾಕ್ದಿರ ನಿಮ್ಗೆ ಹಣ ಕೊಡಕ್ಕೆ ಲೂಟಿ ಮಾಡ್ರ ಹಣ ಯಾರ ಹತ್ರನೂ ಇಲ್ಲ ಹಾಗಾಗಿ ರ್ಯಾಪಿಡೋ ಅವರು ಮೀಟರ್ ತಕ್ಕಂಗೆ ಕರ್ಕೊಂಡು ಹೋಗ್ತಾರೆ ಹಂಗಾಗಿ ಅವ್ರ ಜೊತೆ ಹೋಗ್ತಾರೆ ಇವರುಗಳು ಒಂದು ಹೆಣ್ಣು ಮಗಳನ್ನ ಲೈವ್ ಅಲ್ಲಿ ವಿಡಿಯೋ ಮಾಡ್ತಾನೆ ಕೇಸ್ ಹಾಕ್ಬೇಕಲ್ವಾ ನೋಡಿ ಕರ್ನಾ ಬೆಂಗಳೂರಲ್ಲಿ ಹೆಂಗ ಅಂತಂದ್ರೆ ಬಾಡಿಗೆ ಹೊಡಿಯೋದು ಬಾಡಿಗೆ ಡಿಸೈಡ್ ಮಾಡೋದು ಅಥವಾ ಬಾಡಿಗೆ ನಾವು ರ್ಯಾಪಿಡಲ್ಲಿ ಹೋಗಬೇಕಾ ಆಟೋದಲ್ಲಿ ಹೋಗ್ಬೇಕಾ ಕ್ಯಾಬಲ್ ಹೋಗ್ಬೇಕಾ ಡಿಸೈಡ್ ಮಾಡೋನು ಆಟೋ ಡ್ರೈವರ್ಗಳು ಆಟೋ ಸಂಘಗಳು ಆಟೋದಲ್ಲಿ ಇಂಥವ್ರು ಅಲ್ರಿ ಕೆಳಗಡೆ ಆಟೋದಲ್ಲಿ ಯಾವತ್ತು ಆಕ್ಸಿಡೆಂಟ್ ಆಗಿಲ್ಲ ನೂರ ನೂರು ಆಟೋ ತೋರಿಸ್ತೀನಿ ಆಕ್ಸಿಡೆಂಟ್ ಆಗಿರೋವು ಕೆಳಗಡೆ ಬಿದ್ದಾದ್ಮೇಲೆ ನಿಮ್ಗೆ ರಾಪಿಡೋ ಇಂದ ಆಟೋ ಬೇಕು ನಿಮ್ಗೆ ಇಲ್ಲ ಅಂದ್ರೆ ರಾಪಿಡೋನೇ ಬೇಕು ಅಂದ್ರೆ ಇವನ್ ಪ್ರಕಾರ ಈ ವಿಡಿಯೋ ಮಾಡ್ತಾ ಆಟೋ ಡ್ರೈವರ್ ಪ್ರಕಾರ ಯಾರೋ ರಾಪಿಡ್ ಅಲ್ಲಿ ಹೋಗಬಾರ್ದು ಈತ ಏನೋ ಫ್ರೀ ಆಗಿ ಕರ್ಕೊಂಡು ಹೋಗೋ ರೀತಿ ಅಂದ್ರೆ ಏನೋ ನಮ್ಮನ್ನು ಕರ್ಕೊಂಡು ಹೋಗಿ ಫ್ರೀ ಆಗಿ ರೀತಿ ವಿಡಿಯೋ ಮಾಡಿ ಆಗ್ತಾ ಇದ್ದಾನೆ ಆಟೋದವರು ಮೀಟರ್ ಹಾಕಿ ಯೂನಿಫಾರ್ಮ್ ಹಾಕಿ ಆ ಮೀಟರ್ ದುಡ್ಡನ್ನ ತಗೊಂಡಂಗಿದ್ರೆ ರಾಪಿಡೋದಲ್ಲಿ ಹೋಗೋ ಗತಿ ಯಾಕ್ ಬೇಕಾಗಿತ್ತು ಕರ್ನಾಟಕದಲ್ಲಿ ಜನರಿಗೆ ಬೆಂಗಳೂರಲ್ಲಿ ಎಸ್ಪೆಷಲಿ ಬೆಂಗಳೂರು ಒಂದು ರೀತಿ ಲೂಟಿ ಕೇಂದ್ರ ಆಗ್ಬಿಟ್ಟಿದೆ ಕರ್ನಾಟಕ ಹೈಕೋರ್ಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಿ ಏನಕ್ಕೆ ಈ ರಾಪಿಡೋ ಟೂ ವೀಲರ್ ಗೆ ಅಂತಂದ್ರೆ ಇದುವರೆಗೂ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದುವರೆಗೂ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೋಗ್ತಾ ಇಲ್ಲ ನಮಗೆ ನಾನು ಏನಕ್ಕೆ ಮಾಡ್ತೀರಲ್ಲ ಏನಿದೆ ಏನನ ಇರ್ಲಿ ಆಟೋ ಡ್ರೈವರ್ ಯಾರು ವಿಡಿಯೋ ಮಾಡ್ತಾ ಇದೆಯಲ್ಲ ನಿನ್ಗೇನು ಆಗ್ಬೇಕಾಗೈತೆ ನೀನ್ ಯಾರಪ್ಪ ನೀನ್ ಒಬ್ಬ ಆಟೋ ಡ್ರೈವರು ಅವ್ರು ಕೆಳಗಡೆ ಬಿದ್ರೆ ಎತ್ತಬೇಕೇ ಹೊರ್ತು ಓಹೋ ಅಂದ್ರೆ ಕೆಳಗಡೆ ಬಿದ್ದಾಗ ಆಟೋ ಬೇಕು ಏನಿನ್ ಆಟೋ ಇಲ್ಲ ಅಂದ್ರೆ ಕ್ಯಾಬ್ ಹೋಗ್ತಾರೆ ಯಾಕೆ ಇಷ್ಟೊಂದು ಏನು ಏನು ಬೆಂಗಳೂರು ಏನು ಆಟೋ ಅವ್ರಿಗೆ ಏನೋ ನಾವು ಕೊಂಡು ಬಿಟ್ಟು ಯಾರು ಎಷ್ಟ್ ಜನ ಮೀಟ್ರ್ ಆಗ್ತೀರಾ ನೀವು ಇದು ನಾನು ತುಂಬಾ ಚೇಜ್ ಮಾಡಿ ಸುಮ್ಮನೆ ಇದೀನಿ ಇನ್ನ ಒಂದು ಮೂರೂವರೆ ನಾಲ್ಕು ಸಾವಿರ ಆಟೋಗಳನ್ನೇ ಸೀಸ್ ಮಾಡಿರೋದು ಅನಧಿಕೃತ ಆಟಗಳು ಸಾವಿರಾರು ಇದೆ ಯೂನಿಫಾರ್ಮ್ ಹಾಕಲ್ಲ ನೀವು ಹ ಅಲ್ಲಿ ಕೆಳಗಡೆ ಬಿದ್ರೆ ಈಗ ಆಟೋ ಬೇಕು ಏನು ಏನು ಆಟೋ ಏನು ಚಿನ್ನದ ಏನು ಫ್ರೀ ಆಗಿ ಕರ್ಕೊಂಡು ಹೋಗ್ತೀರಾ ಹೋಗ್ಲಿ ಮೀಟರ್ ಹಾಕ್ತೀರಾ ಎಂತದಿಲ್ಲ ನೀವು ಅಲ್ಲ ಯಾವ ಮಟ್ಟಕ್ಕೆ ನೋಡಿ ಹ ಯಾವ ಮಟ್ಟಕ್ಕೆ ನೋಡಿ ಇವ್ರಿಗೆಲ್ಲ ಆಟೋದವರು ಹೇಫ್ಟಿ ಸೇ ಸೇಫ್ಟಿ ಇಲ್ಲ ಅಂತಂದ್ರೆ ಏನು ಆಟೋದಲ್ಲಿ ಸೇಫ್ಟಿ ಇದೆಯಾ ಏನಬ್ಬಾ ರಾಜ್ಕುಮಾರ ವಿಡಿಯೋ ಮಾಡ್ತಾರ ರಾಜ್ಕುಮಾರ ಏನ್ ಆಟೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸುರಕ್ಷಿತನ ಯಾವ ಆಟೋನು ಆಕ್ಸಿಡೆಂಟ್ ಆಗಲ್ವಾ ಯಾವ ಆಕ್ಸಿಡೆಂಟ್ ಕೆಳಗಡೆ ಬೀಳ್ಸಲ್ಲ ಎಷ್ಟು ಸಾವಿರ ಆಟೋ ಬೇಕು ಆಕ್ಸಿಡೆಂಟ್ ಆಗಿರೋವು ಆ ರಾಪಿಡ್ ಅದ್ರಲ್ಲಿ ಹೋಗ್ಬೇಕಾದ್ರೆ ಕೆಳಗಡೆ ಬಿದ್ರೆ ಅದನ್ನ ಮಾಡಿ ಮಾಡ್ತಾವ್ ಏನಕ್ಕೆ ಅಂತಂದ್ರೆ ಓ ರಾಪಿಡ್ ಆಗಬೇಡ ನೀವು ಲೂಟಿ ಮಾಡ್ಬೇಕು ಅಲ್ರೂ ನೀವುಗಳು ಕರೆಕ್ಟ್ ಆಗಿ ಮೀಟರ್ ಹಾಕಿದ್ದಿದ್ರೆ ಮೀಟರ್ ಹಾಕಿ ಯೂನಿಫಾರ್ಮ್ ಹಾಕಿ ಪರ್ಮಿಟ್ ತಗೊಂಡು ಲೈಸೆನ್ಸ್ ತಗೊಂಡು ಓಡ್ಸಂಗಿದ್ದಿದ್ರೆ ಈ ರಾಪಿಡ್ ಹಾಕ್ಬೇಕಾಗಿತ್ತು ನಿಮಗಳಿಗೆ ಮೀಟರ್ ಹಾಕಲ್ಲ ಯೂನಿಫಾರ್ಮ್ ಹಾಕಂಗಿಲ್ಲ ನೀವು ಆಮೇಲೆ ಹತ್ತು ಕನ್ನಡದಲ್ಲಿ ಮಾತಾಡಬೇಕು ಅದನ್ನ ಹಿಡ್ಕೊಂಡು ಜಗಳ ಮಾಡಿ ವಸೂಲಿ ಮಾಡಬೇಕು ಮತ್ತೆ ಶುರು ಮಾಡ್ಬೇಕಾ ನಾವು ಆಟೋ ಆಟೋ ಹಿಂದೆ ಏನಪ್ಪ ರಾಜ್ಕುಮಾರ ಆ ಹೆಣ್ಣು ವಿಡಿಯೋ ಮಾಡಿದ್ಯಲ್ಲ ಪರ್ಮಿಷನ್ ಇದೆಯಾ ಹೆಣ್ಮಗಳದು ನೀನ್ ಸಾಧ್ಯವಾದ್ರೆ ಎತ್ತಬೇಕು ವಿಡಿಯೋ ಮಾಡೋಕೆ ನಿಂಗೆ ಪರ್ಮಿಷನ್ ಇದೆಯಾ ಬೇರೆ ಯಾರೋ ಹೆಣ್ಮಗಳನ್ನ ವಿಡಿಯೋದಲ್ಲಿ ತೋರ್ಸಕ್ಕೆ ನಿಂಗೆ ಪರ್ಮಿಷನ್ ಇದೆಯಾ ವಾಟ್ ನಾನ್ ಸೇಂಜ್ ಇಸ್ ದಿಸ್ ನೀನ್ ಎತ್ತಿಲ್ಲ ಅಂದ್ರೆ ಟ್ರಾಫಿಕ್ ಆನ್ ಇದಾನೆ ಸಂಬಳ ಕೊಡ್ತೀವಿ ಟ್ರಾಫಿಕ್ ಆನ್ಗೆ ಟ್ರಾಫಿಕ್ ಪೊಲೀಸ್ ಓನ್ ಇದಾನೆ ಬರ್ತಾರೆ ಎತ್ತಾರೆ ನೀನ್ ಎತ್ ಬಿಟ್ಟು ಏನ್ ಲಗಾಚಾರ ಇಲ್ಲಿ ಏನೋ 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 ನೀನ್ ಆಟೋದಿಂದ ಕೆಳಗಡೆ ಬೀಳೋದೇ ಇಲ್ಲ ಏನಂಗ್ರೆ ಆಟೋ ಆಟೋನಂಗ್ರೆ ಯಾವ ಆಟೋನು ಆಕ್ಸಿಡೆಂಟ್ ಆಗಿಲ್ವಲ್ಲ ಏನು ಏನು ಮಾತಾಡ್ತಾರೆ ಈ ಮಾತಾಡ್ತಾರಬ್ಬಾಬಾಬ್ಬಾಬಾ ಏನೋ ಬೆಂಗಳೂರಿನ ಬಾಡಿಗೆನ ಆಟೋದ್ರು ಬರ್ಕೊಂಡು ಬಿಟ್ಟಿದ್ರೇನ್ರೋ ವಾಟ್ ಇಸ್ ದಿಸ್ ಅದು ಇರಬೇಕು ಇದು ಯಾವ್ದ ಅರೇಂಜ್ಮೆಂಟ್ ವಾಟ್ ನಾನ್ ಸೆನ್ಸ್ ಇಸ್ ದಿಸ್ ನೀನು ಆಟೋ ಯಾವತ್ತು ಆಕ್ಸಿಡೆಂಟ್ ಆಗಲ್ಲ ಆಟೋ ಮೀಟರ್ ಹಾಕ್ತೀರಾ ನಾನು ಹೋರಾಟ ಮಾಡಿದ ಮೇಲೆ ನೀವು ಮೀಟರ್ ಹಾಕ್ತಾ ಇರೋದು ಯೂನಿಫಾರ್ಮ್ ಹಾಕ್ತಾ ಇರೋದು ಅದಕ್ಕೆ ಮುಂಚೆ ನಿಮ್ಮ ನಿಮ್ಮ ಔತಾರ್ಯ ನಿಮ್ಮ ನಿಮ್ಮ ನಡೆ ಹೆಂಗಿತ್ತು ಅಂದ್ರೆ ಇಡೀ ಕರ್ನಾಟಕ ಇಡೀ ಬೆಂಗಳೂರು ಗೊತ್ತಿದೆ ಹಾ ರ‍್ಯಾಪಿಡ್ ಇಲ್ಲ ಹಾ ಇಲ್ಲ ಏನು ರ‍್ಯಾಪಿಡ್ ಇಲ್ಲ ಅಂತಂದ್ರೆ ಫ್ರೀಯಾ ಕರ್ಕೊಂಡು ಹೋಗ್ತೀಯಾ ಆಟೋದಲ್ಲಿ ಏನು ಮಾಡ್ತೀರಲ್ಲ ಏನಿದೆ ಇದರಲ್ಲಿ ಈಗ ಏನು ಏನೈತೆ ಏನು ಫ್ರೀಯಾ ಕರ್ಕೊಂಡು ಹೋಗ್ತೀಯಾ ನೀನು ಆಟೋದಲ್ಲಿ ಮೀಟರ್ ಅತ್ತೆ ಹೋಗ್ಲಿ ಮೀಟರ್ ಕೂಡ ಹಾಕಲ್ಲ ನೀವು ನೀವೂ ನಾನ್ ಸೆನ್ಸ್ ಯಾವಾಗ ನೋಡಿದ್ರೋ ರ‍್ಯಾಪಿಡ್ ಅವ್ರದ್ದು ಆ ವಿಡಿಯೋ ಮಾಡ್ಕೊಂಡು ಜೀವನ ಮಾಡೋ ಅಂತರು ನೀವು ಲೆಯ್ ಹೆಂಗೆ ರೋಡ್ ಟ್ಯಾಕ್ಸ್ ಕಟ್ತೀರಾ ಅವರು ರೋಡ್ ಟ್ಯಾಕ್ಸ್ ಕಟ್ತಾರೆ ಕೇಂದ್ರ ಸರ್ಕಾರ ರಾಪಿಡೋ ಓಡಿಸ್ ಪರ್ಮಿಷನ್ ಕೊಟ್ಟಿದೆ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ರಾಪಿಡೋಗೆ ಕಂಡೀಷನ್ಸ್ ಮಾಡಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಮಾಡಿ ಅಂತ ಆದೇಶ ಮಾಡಿದೆ ನೀವ್ಯಾರು ಕುಡಿಯೋ ನೀರಲ್ಲಿ ಅಲ್ಲಾಡ್ಸಕ್ ಬರೋದು ನೀವೇನಕ್ಕ ಕುಡಿಯೋ ನೀರಲ್ಲಿ ಅಲ್ಲಾಡ್ಸಕ್ ಬರೋದು ಒಬ್ರು ಕೂಡ ಮೀಟರ್ ಹಾಕಲ್ಲ ನೀವು ಯೂನಿಫಾರ್ಮ್ ಹಾಕಲ್ಲ ಮೀಟರ್ ಕೊಟ್ರೆ ತಗೋಳಲ್ಲ ಅಂತದ್ರಲ್ಲಿ ಇಲ್ಲಿ ಏನು ಆಟೋದಲ್ಲಿ ಏನು ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿನ ರಾಪಿಡ್ ಸೇಫ್ಟಿ ಇಲ್ಲ ಆಟೋದಲ್ಲಿ ಆಟೋ ಆಕ್ಸಿಡೆಂಟ್ ಆಗಿಲ್ವಾ ಯಾವ ನೈತಿಕತೆ ಇದೆ ನಿಮ್ಗೆಲ್ಲ ಯೂನಿಫಾರ್ಮ್ ಹಾಕಲ್ಲ ಪರ್ಮಿಟ್ ಇಲ್ಲ ಬ್ಯಾಡ್ಸ್ ಇಲ್ಲ ಇನ್ಶೂರೆನ್ಸ್ ಇಲ್ಲ ದೌರ್ಜನ್ಯ ಆಟೋ ಓಡಿಸೋ ನೆಪದಲ್ಲಿ ನೀವು ದೌರ್ಜನ್ಯ ಮತ್ತೆ ಶುರು ಮಾಡ್ಬೇಕಾ ಧರ್ಮಸ್ಥಳದಲ್ಲಿ ಬಿಸಿ ಇದ್ದೀನಿ ಇಲ್ಲ ಅಂದ್ರೆ ಹಿಂದೆ ಬಿದ್ದರೆ ಬೆಂಗಳೂರಲ್ಲಿ ಅನಧಿಕೃತ ಆಟೋಗಳೆಲ್ಲ ಒ ಜಪ್ತಿ ಮಾಡ್ಕೊಂಡೋಗಿಗೂ ಬಿಡಲ್ಲ ನಿಮ್ಮನ್ನ ಏನರ ಮಾಡ್ತೀರಾ ನೀವು ಏನ್ ರೌಡಿಸಮೇಲೆ ನೋಡಿ ಈ ವಿಡಿಯೋ ಮಾಡ್ತಾ ಒಬ್ಬ ಹೆಣ್ಮಗಳ ಆಕೆ ಪರ್ಮಿಷನ್ ಇಲ್ದಿರ ಕೆಳಗಡೆ ಬಿದ್ದಾಗ ವಿಡಿಯೋ ಮಾಡಕ್ಕೆ ಇವನ್ಗೆ ಏನ ಅಧಿಕಾರ ಇದೆ ಈ ಆಟೋ ಡ್ರೈವರ್ಗೆ ಏನ್ ಅಧಿಕಾರ ಇದೆ ಆ ಹೆಣ್ಮಗಳನ್ನ ಆ ಹೆಣ್ಮಗಳನ್ನ ವಿಡಿಯೋ ಮುಖಾಂತರ ಎಕ್ಸ್ಪೋಸ್ ಮಾಡ್ತಾನೆ ಇವನು ವಾಟ್ ನಾನ್ ಸೆಂಜ್ ಈಸ್ ದಿಸ್ ಏನ್ ಬೆಂಗಳೂರು ಏನು ಆಟೋದೊಳಗೆ ಟ್ರಾ ಟ್ರಾಫಿಕ್ ಪೊಲೀಸ್ ಕೆಲಸ ಈತ ಯಾಕೆ ಮಾಡ್ತಾ ಇದು ಟ್ರಾಫಿಕ್ ಪೊಲೀಸ್ ಕೆಲಸ ರಾಪಿಡ್ ಬಿದ್ದಾರಂತೆ ಆಟೋದಲ್ಲಿ ಆಟೋದಲ್ಲಿ ಯಾರು ಬಿದ್ದೇ ಇಲ್ವಾ ಆಟೋದಲ್ಲಿ ಯಾರು ಆಕ್ಸಿಡೆಂಟ್ ಆಗೇ ಇಲ್ವಾ ಆಟೋದಲ್ಲಿ ಮೀಟರ್ ಹಾಕ್ತಿಯಾ ಆಟೋಗೆ ಪರ್ಮಿಟ್ ಇದ್ಯಾ ಆಟೋಗೆ ಇನ್ಶೂರೆನ್ಸ್ ಇದೆಯಾ ಫಿಟ್ನೆಸ್ ಸರ್ಟಿಫಿಕೇಟ್ ಇದೆಯಾ ಏನು ಇಲ್ಲ ಗ್ರೀನ್ ಕಲರ್ ಟಾರ್ಪಲ್ಲು ಹ ಏ ಏನು ನೀನು ಏನು ಏನು ಏನ್ ನಿನ್ ಮೇಲೆ ಪರಮಾತ್ಮ ಕೆಳಗಡೆ ತಕ್ಷಣ ಹಾಡ್ಕೊಂಡು ಬಂದು ಅವ್ರನ್ನ ಬಚಾವ್ ಮಾಡ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾನೆ ಯಾವ ನೈತಿಕತೆ ಇದೆ ನಿನಗೆ ಯಾವ ನೈತಿಕತೆ ಇದೆ ನಿನಗೆ ಏನು ಬೆಂಗ್ಳೂರ್ನೇನು ಬರ್ದಿಟ್ಕೊಂಡ್ಬಿಟ್ಟೀರಾ ನೀವು ಏನ ಧರ್ಮಸ್ಥಳ ಐತೆ ಅಂತ ಸುಮ್ನೆ ಅಂದ್ರೆ ಬೆಂಗಳೂರಲ್ಲಿ ಒಂದು ಅನಧಿಕೃತ ಆಟ ಬಿಡದ್ ಬಿಡ್ತಾ ಇರ್ಲಿಲ್ಲ ನೋಡಿ ಸಾರ್ವಜನಿಕರ ಯಾವ ರೀತಿ ಅರೇಂಜ್ಮೆಂಟ್ ಆಟೋ ಮಾಡ್ತೀರಲ್ಲ ಏನಿದೆ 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 ಏ ಓ ಹುಡುಗಿದೆ ಬಿಡ್ತಾನೆ ಅವನು ನಿಂತರ ಮೀಟರ್ ಹಾಕಿದ್ರೆ ವಸೂಲಿ ಹಾಕಲ್ಲ ಅವನು ನೀವೆಲ್ಲ ಮೀಟರ್ ಹಾಕಿದ್ರೆ ರಾಪಿಡ್ ಹಾಕ್ಬೇಕಾಗಿತ್ತು ರಾಮ್ಲಿಂಗ ರೆಡ್ಡಿ ಇನ್ನ ಮನ್ಸ್ ಮಾಡಿಲ್ಲ ಸಿದ್ದರಾಮಯ್ಯ ಸರ್ಕಾರ ಮನ್ಸ್ ಮಾಡಿಲ್ಲ ಈ ರಾಪಿಡ್ ಆಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಕ್ಕೆ ತಡೆ ನೀವೇ ಅಂತ ನಮ್ಗೆ ಗೊತ್ತಿದೆ ನಿಮ್ಮ ಲೂಟಿಗೆ ಬೆಂಗಳೂರಲ್ಲಿರೋ ಜನಗಳನ್ನ ಆಹಾರ ಮಾಡ್ಕೊಂಡಿದ್ದೀರಾ ನಾನ್ ಸೆನ್ಸ್ ನೋಡಿ ಏನೋ ಆಟೋ ಆಟೋ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ